CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡಲು ಒತ್ತಾಯಿಸಿ ರೈತರ ಸಂಘ ಉಪಾಧ್ಯಕ್ಷರಿಂದ ಉರುಳು ಸೇವೆ. ನಮ್ಮ ಕಾರ್ಯಕರ್ತರಿಂದ ಗುಂಡಾಗರ್ದಿ ನಡೆದಿಲ್ಲ, ಸ್ಪಷ್ಟನೆ ನೀಡಿದ ರಾಜಶೇಖರ್ ಪಾಟೀಲ್. ಕಲಬುರಗಿ ಕೇಂದ್ರ ವಿಶ್ವವಿದ್ಯಾಲಯಕ್ಕೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಹೆಸರಿಡಲು ಮನವಿ, ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ. ಇದೀಗ ವಾರ್ತೆಗಳ ವಿವರ. ಬೀದರ್ ಜಿಲ್ಲೆಯ ಕಬ್ಬು ಬೆಳೆದ ರೈತರ ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡುವಂತೆ ಒತ್ತಾಯಿಸಿ ಶನಿವಾರ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಕರಿಬಸಪ್ಪ ಮಲ್ಶೆಟ್ಟಿ ಅವರು ಉರುಳು ಸೇವೆ ಮಾಡಿದರು. ಈ ಹಿಂದೆ ಭಕ್ತಾದಿಗಳು ತಾವು ಅಂದುಕೊಂಡ ಕೆಲಸವಾದರೆ ಆ ದೇವರ ಹೆಸರಿನ ಮೇಲೆ ಉರುಳು ಸೇವೆ ಮಾಡುವ ಪದ್ಧತಿ ಇತ್ತು. ಆದರೆ ಇವಾಗ ರೈತರು ಅತಿವೃಷ್ಟಿಯಿಂದಾಗಿ ಕೈಗೆ ಬಂದಂತ ಬೆಳೆ ಬಾಯಿಗೆ ಬಾರದೆ ವರುಣನ ಪಾಲಾಗಿ ಎಲ್ಲವೂ ಬೆಲೆಯು ಕಳೆದುಕೊಂಡು ತೀವ್ರ ಸಂಕಷ್ಟದಲ್ಲಿರುವ ರೈತರಿಗೆ ಜೀವ ಉಳಿಸುವ ಅದೊಂದು ಬೆಳೆಯಾಗಿತ್ತು. ಈ ಕಬ್ಬಿಗೆ ಸೂಕ್ತ ಬೆಲೆ ದೊರೆತು ಮುಂದೆ ನಾವು ಬದುಕಲು ಏನಾದರೂ ಅನುಕೂಲವಾಗುತ್ತದೆ ಎನ್ನುವ ರೈತರ ಮಹದಾಸೆಯಾಗಿದೆ.
ರೈತ ಸಂಘ ಹೋರಾಟಕ್ಕೆ, ರೈತ ಸಂಘ ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಣ ತಗೊಂಡೇ ತಗೊಂಡ್ತಿರ್ತೇವು. ಉರುಳು ಸೇವೆ ಸ್ಟಾರ್ಟ್ ಮಾಡ್ತೀವಿ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಬರ್ರಿ, ಬರ್ರಿ, ಬರ್ರಿ.
ಸರ್ಕಾರ ಏನರ ಸ್ಟೆಪ್ ತೊಗೊಂಡು ನಮಗೆ ಏನರ ಹೇಳ್ತದೇನೋ ಅಂತ, ನಮ್ಮ ಬೀದರ್ ಜಿಲ್ಲಾ ರೈತರಿಗೆ ಹೇಳ್ತದೇನೋ ಅಂದ್ರೆ ಹೇಳಿಲ್ಲ. ಅದ್ರ ಸಲುವಾಗಿ ಮತ್ತೆ ನಿನ್ನೆ ನಾವು ಈ ಉರುಳು ಸೇವೆ ಮಾಡೇಬೇಕು, ಅಂದರೆ ಸರ್ಕಾರ ಕಣ್ ತೆರೀತದ ಅಂಥೇಳಿ ನಾವು ಉರುಳು ಸೇವೆ ಮಾಡಿದೆವು. ಇದಕ್ಕೂ ಕಣ್ ತೆರೆಯಲ್ಲ ಹೋದ್ರೆ ಮುಂದಿನ ದಿನಮಾನದಾಗ ಮತ್ತು ಬೇರೆ ಬೇರೆ ಆ್ಯಕ್ಷನ್ ನಾವು ತೊಗೋತೇವು. ತೊಗೊಂಡು ನಾವು ಮುಂದೆ ತೊಗೊಂಡು ಮತ್ತು ನಾವಂತಿ ಸರ್ಕಾರಕ್ಕಂತಿ ಎಚ್ಚರಿಕೆ ಮೂಡಿಸಿ ನಾವು 3200 3100 ನಾವು ರೇಟ್ ತೊಗೊಂಬತನ ನಾವು ಬಿಟ್ಟು ಮಕ್ಕಳೆಲ್ಲ ಗೊತ್ತು ಬೀದರ್ ಜಿಲ್ಲಾದವರು.
ರೈತರನ್ನು ಬಂಧಿಸಿ ಪೊಲೀಸರು ವಾಹನದಲ್ಲಿ ಕರೆದುಕೊಂಡು ಹೋಗುವಾಗ ಕಾಂಗ್ರೆಸ್ ಕಾರ್ಯಕರ್ತರು ಅಂಗಿ ಹಿಡಿದು ಗುಂಡಾಗರ್ದಿ ಮಾಡಿದ್ದಾರೆ ಎಂದು ಶಾಸಕ ಡಾಕ್ಟರ್ ಸಿದ್ಲಿಂಗ್ ಪಾಟೀಲ್ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ತಿಳಿಸಿದರು. ಅವರು ಶನಿವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವ್ಯಾನ್ನಲ್ಲಿ ಇದ್ದವರು ಯಾರು ರೈತ ಮುಖಂಡರು ಇರಲಿಲ್ಲ. ಬಿಜೆಪಿ ಕಾರ್ಯಕರ್ತರ ಮದ್ಯದ ಅಮಲಿನಲ್ಲಿ ನಮ್ಮ ಮನೆಯ ಮುಂದೆ ಕಿರುಚಾಡುವಾಗ ನಮ್ಮ ಕಾರ್ಯಕರ್ತರು ಏಕೆ ಹೀಗೆ ಕಿರುಚಾಡುತ್ತಿದ್ದೀರಿ ಎಂದು ಕೇಳಿದ್ದಾರೆ ಹೊರತು ಗುಂಡಾಗರ್ದಿ ಮಾಡಿರುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ರೈತರು ಅತಿವೃಷ್ಟಿಯಿಂದ ಬೆಳೆ ಕಳೆದುಕೊಂಡು ತೀವ್ರ ಕಷ್ಟದಲ್ಲಿದ್ದಾರೆ. ಮಳೆ ಜಾಸ್ತಿಯಾಗಿರುವುದರಿಂದ ಕಬ್ಬು ಯಾವ ಮಟ್ಟದಲ್ಲಿ ಬೆಳೆಯಬೇಕು ಅದು ಸಹ ಬೆಳೆದಿರುವುದಿಲ್ಲ. ಹೀಗಾಗಿ ರೈತರು ಕೇಳುವ ಪ್ರತಿ ಟನ್ ಕಬ್ಬಿಗೆ 3170 ರೂಪಾಯಿ ಕೊಡಬೇಕು ಎಂದ ಅವರು, ಈ ದರ ನೀಡುವಂತೆ ನಾವು ಸಹ ಸರ್ಕಾರದ ಮೇಲೆ ಒತ್ತಡ ಹೇರುವುದಾಗಿ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಮಾಜಿ ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ ಮತ್ತಿತರರು ಭಾಗವಹಿಸಿದರು.
ಇದೆಲ್ಲ ಬರೀ ನಾನು ಹೇಳ್ತಕ್ಕಂಥದ್ದಲ್ಲ, ಇದು ನಿಜ ಸ್ಥಿತಿ ಇದೆ. ನೀವು ಬಂದು ನೋಡಿದ್ರು ಕೂಡ ನಿಮಗೂ ಕೂಡ ಗುರ್ತಾಗ್ಬೇಕು. ನಾವು ಯಾರಿಗೂ ಕೂಡ ನಮ್ ವಿಚಾರ ಆಗಿದೆ ಅಂದ್ರೆ, ನಾವ್ ಯಾರಿಗಾದ್ರೂ ಕಪ್ ಹಚ್ಚಬೇಕು ಅಂದ್ರೆ ಮೊದಲು ನಮ್ ಕೈಗೆ ಹತ್ತದ ಅಂತ ನಾವು ಆ ರೀತಿ ಭಾವನೆಯಿಂದ ಇರ್ತೀವಿ. ಆದ್ರೆ ಇವರಿಗೆ ಯಾವ ರೀತಿ ನೀವು ಏನು ಮಾಡಿದ್ರು ಕೂಡ ನೀವು ನೋಡಿದ್ರೆ ಹುಮ್ನಾಬಾದ್ ತಾಲೂಕಿನಲ್ಲಿ ಎಷ್ಟು ಕೆಲಸ ಅದಾವ, ನಿರ್ಮಿತಿ ಕೇಂದ್ರದವರು ಎಷ್ಟು ಕೋಟಿ ಕೆಲಸ ಮಾಡ್ತಾ ಇದಾರ. ನಿರ್ಮಿತಿ ಕೇಂದ್ರದವರು ದುಬಲ್ಗುಂಡು ನಮ್ಮ ಹುಡುಗಿಯಲ್ಲಿ 20 ಲಕ್ಷ ರೂಪಾಯಿ CC road ಮಾಡಿದ್ದಾರೆ. ಮಾಡಿ ಎಷ್ಟು ದಿನದಾಗೆ ಸ್ವಾಮಿ ಅದು 2 ತಿಂಗಳ ಒಳಗಡೆ ರೋಡ್ ಕಿತ್ಕೊಂಡು ಹೋಗಿದೆ. ಅದು ಯಾರು ಮಾಡಿದಾರ? ಯಾರು ಮಾಡಿದಾರ? ನಿರ್ಮಿತಿ ಕೇಂದ್ರದವರು ಮಾಡಿಲ್ಲ. ಅವರಿಗೆ ಕೇಳಬೇಕು ಸಿದ್ದಲಿಂಗಪ್ಪ ಪಾಟೀಲ್ ಯಾರು ಮಾಡಿದಾರ ಅಂತ. 20 ತಿಂಗಳಲ್ಲಿ 2 ತಿಂಗಳಲ್ಲಿ ರೋಡ್ ಕಿತ್ಕೊಂಡು ಹೋಗಿದೆ. ಎಷ್ಟು? 20 ಲಕ್ಷ ಸರ್ಕಾರ ದುಡ್ಡಲ್ಲ. ನಾನು ಇದ್ರ ಬಗ್ಗೆ ನಾನು ಉಸ್ತುವಾರಿ ಸಚಿವರು ಕೂಡ ನಾನು ಹೇಳಿದ್ದೀನಿ. ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಏನು ಭರವಸೆ ಕೊಟ್ಟಿದ್ರು, ಇವತ್ತು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗ ಇದೆ, ಇದು ಒಳ್ಳೆ ಕೆಲಸಗಳಾಗಲಿ ಅಂತ ಇವತ್ತು ನಿಮ್ಗೆ 5,000 ಕೋಟಿ ರೂಪಾಯಿ ಕೊಟ್ಟು ಒಂದೊಂದು ಕ್ಷೇತ್ರಗಳಿಗೆ 60 ಕೋಟಿ 70 ಕೋಟಿ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ಕಾಮಗಾರಿಗಳು ಆಗ್ಬೇಕು ಅಂತ ಕೊಟ್ಟಿದ್ದಾರೆ. ಅದು ಪೂರಾ ದುರುಪಯೋಗ ಆಗ್ತಾ ಇದೆ. ಎಲ್ಲಿ ಕೂಡ ಕಾಮಗಾರಿಗಳು ಕೆಲಸಗಳು ಕ್ವಾಲಿಟಿ ಆಗ್ತಾ ಇಲ್ಲ. ಇವತ್ತು ಬರೇ ನಾನು ಹೇಳೋದಕ್ಕಲ್ಲ, ಮುಂದೆ ಬರ್ತಕ್ಕಂಥದ್ದಲ್ಲಿ ಕೆಲವು ಪ್ರಿಯಾಂಕ್ ಖರ್ಗೆ ಅವರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಕೆಲವು ಟೀಮ್ಗಳು ಅಲ್ಲಿಂದ ಬಂದು ಏನ್ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾರ, ಆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕೂಡ ಆಗುತ್ತೆ. ಯಾವ ಸತ್ಯತೆ ಇದೆ, ನಾನು ಒಂದ್ ವೇಳೆ ಸುಳ್ಳು ಹೇಳಿದ್ದೀನಿ ಅಂದ್ರೆ ಅದು ಸುಳ್ಳು ಅಂತ ಆಗುತ್ತೆ. ಯಾಕಂದ್ರೆ I am not also engineer, ನಾನು ಇಂಜಿನಿಯರ್ ಅಲ್ಲ. ಆದ್ರೂ ಕೂಡ ನಾನು 20 ವರ್ಷ ಕ್ಷೇತ್ರದ ಜನರ ಸೇವೆಯಲ್ಲಿ ತೊಡಗಿದ್ದೀನಿ. ಯಾವ ರೋಡ್ ಏನು, ಯಾವ CC road ಏನಾಗುತ್ತೆ ಅನ್ನೋದು ನನಗೂ ಕೂಡ ಮಾಹಿತಿ ಇದೆ. ಇವತ್ತೆಲ್ಲ ಕಳಪೆ ಮಟ್ಟದ ಕೂಡಿರ್ತಕ್ಕಂಥ ಕೆಲಸಗಳು ಹುಮ್ನಾಬಾದ್ ಕ್ಷೇತ್ರದಲ್ಲಿ ನಡೀತಾ ಇದೆ. ಮತ್ತು ಹುಮ್ನಾಬಾದ್ ಕ್ಷೇತ್ರದಲ್ಲಿ ಭಯಭೀತಿಯಲ್ಲಿ ಜನ ಇದ್ದಾರೆ. ಒಬ್ಬ ಅಧಿಕಾರಿಗಳಿಗೂ ಕೇಳ್ರಿ ನೀವು, ಇವರು ಅಲ್ಲಿ ಹೆಂಗಿದೆ ಅಂದ್ರೆ MLA, super MLA, ಇನ್ನೊಬ್ಬ ಥರ್ಡ್ MLA, ಮೂಗರ್ MLA ಇದ್ದಾರೆ. ಒಬ್ಬರು MLA ಕೆಲಸ ಇಲ್ಲ, ಮೂಗರ್ MLA ಕೂಡ ಕೆಲಸ. MLA ಒಬ್ಬ ಸಿದ್ದಲಿಂಗಪ್ಪ ಪಾಟೀಲ್, ಆಮೇಲೆ ಸಂತೋಷ್ ಪಾಟೀಲ್ ಮಾತಾಡ್ತಾರೆ ಅಧಿಕಾರಿಗಳಿಗೆ, ಏ ಏನ್ ನಿನ್ಗೆ ಗುರ್ತಾಗಿಲ್ಲ ಏನು ಅಂತೇಳಿ. ಆ ಅಧಿಕಾರಿಗಳು ಕೂಡ ಬೇಜಾರಾಗಿದ್ರು. ಇವತ್ತೆಲ್ಲನೂ ಕೂಡ ಇವಾಗ ನಿಮ್ದು ಈ ಇದರಲ್ಲಿ ನಿಮ್ಗೆಲ್ಲ ಇದು ಮಾಡಿದ್ವಿ. ಕಾಪಿ ಕೂಡ SP ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕಾಪಿ ಕೂಡ ನಾನು ನಿಮ್ಗೆ ಕೊಡ್ತೀನಿ, ನೀವು ನೋಡಿ ಏನಿದೆ ಎಂಬುದ್ರ ಬಗ್ಗೆ.
ಸರ್, ಅಷ್ಟೆಲ್ಲ ಕಳಪೆ ಕಾಮಗಾರಿ ಆಗ್ತಾ
ರೈತರಿಗೆ ಕೊಡ್ರಿ ಅಂತ ಆಗ್ರಹ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು.
ಇಲ್ಲ, ಹಾಗಂದಿಲ್ಲ ಸರ್. ಅವ್ರು ಏನ್ ಹೇಳ್ತಾ ಇದ್ರು ಅದು ಒಂದು ಆಗ್ರಹ ಮಾಡಲಿ, ಅದು ಮತ್ತೆ ನಿಮ್ಮಲ್ಲಿ ಏನ್ ಆಗ್ರಹ ಮಾಡೋರು ಕೂಡ ನಮ್ಮ ನಿಮ್ಮೊಂದು ವೈಯಕ್ತಿಕವಾಗಿ ಕೇಳಿ, ನಿಮ್ಮಲ್ಲಿ ವೈಯಕ್ತಿಕ ಇಲ್ಲ, ಹಾಗಿದ್ರೆ ವೈಯಕ್ತಿಕ ಒಬ್ಬೊಬ್ರು ಒಂದೊಂದು ವಿಗ್ರಹ ಕೇಳಿದ್ರಿ.
ಇಲ್ಲ ಸರ್, ಅವ್ರು ನಮ್ಮ ಇದ್ರಿಗೆಲ್ಲ ಸರ್, ಪ್ರೆಸ್ ಮೀಟ್ದಾಗ ಅವ್ರು ಹೇಳಿದ್ರು.
ಪ್ರೆಸ್ ಮೀಟ್ನಾಗ ಅವ್ರು ಏನ್ ಹೇಳಿದಾರ, ಹುಮನಾಬಾದ್ ಕಬ್ಬೆ ನಮ್ ಕಬ್ಬು ಕೂಡ ಗುಲ್ಬರ್ಗಕ್ಕೆ ಹೋಗ್ತದ, ಗುಲ್ಬರ್ಗದಲ್ಲಿ 3100 ಇದು ಕೊಡ್ತಾ ಇದ್ದಾರ, ಬಟ್ ಬೀದರ್ದವ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಈ ರೀತಿ ಉದಾಹರಣೆ ಕೊಟ್ಟಿದ್ದಾರೆ.
ಇಲ್ಲ, ನಮ್ಮಲ್ಲಿ 10ರ ಒಳಗ ರಿಕವರಿ ತೋರಿಸ್ತಿದ್ದಾರೆ.
ನಾನು ನೋಡಿದ ಪ್ರಕಾರ
9.25 9, ಒಟ್ಟು 9.9 ವರೆಗೆ ತೋರಿಸ್ತಾರ. 10ರ ಮೇಲೆ ಹೋಗೋದಿಲ್ಲ, ರಿಕವರಿ ಮೋಸ ಮಾಡ್ತಿದ್ದಾರೆ ಅಂತಾರ ಸರ್.
ಇಲ್ಲ. ಅದಕ್ಕೆ ಯಾಕಾಗ್ಯದ ಕೇಳ್ರಿ, ಇವತ್ತಿಂದು ಸಿದ್ದಲಿಂಗಪ್ಪ ಪಾಟೀಲ್ ಅವರು ಇವತ್ತಿಂದ ಅವ್ರು ಕೊಡ್ತಾ ಇದ್ದಾರ, ಇವತ್ತಿಂದ ಅದಲ್ಲ, ಹಳೇದು ಇಟ್ಕೊಂಡು ಎಲ್ಲನೂ ಕೂಡ ಹೇಳಿ, ಅವಾಗ ಹಿಡ್ಕೊಂಡು ಎಲ್ಲ ಕೂಡ ನೋಡ್ರಿ, ಯಾವಾಗ ಹಿಡ್ಕೊಂಡು ಏನಾಗಿದೆ ಅನ್ನೋದು.
ಅಂದ್ರೆ BSSK ಇದ್ದಾಗ ನಮ್ದು 10ರ ಮೇಲೆ ಬರ್ತಿತ್ತು ರಿಕವರಿ.
ಸುಭಾಷ್ ಕಲ್ಲೂರವ್ರು ಆಗಿದಾಗ 5.5 ಬಂದಿದೆ. ಯಾಕಂದ್ರೆ ಕಬ್ಬೆ ಸಿಗ್ತಾ ಇದ್ದಿಲ್ಲ, ಅವ್ರು ಎಲ್ಲಿಂದೋ ತಂದು ಲಾಸ್ಟ್ ಟೈಮಿಗೆ ಪ್ರಾರಂಭ ಮಾಡಿದ್ರು. ಬರೀ 6 ಪಾಯಿಂಟು ಬಂದಿದೆ. ಸಂಜಯ್ ಖೇಣಿ ನರಸಾಪುರ 7 ಬಂದಿದೆ. ಅದು ಬಹಳಷ್ಟು ಅಂದ್ರೆ ಯಾವಾಗೋ ಬಂದಿರೋದು 10 ಪಾಯಿಂಟ್ ಇದು ಅದು ಅಲ್ಲ. ಬಟ್ ಬೀದರ್ ಜಿಲ್ಲೆಯಲ್ಲಿ ಸ್ವಲ್ಪ ರಿಕವರಿ ಕಡಿಮೆ. ಈಗ ಅದಕ್ಕೆ ಜಿಲ್ಲಾಧಿಕಾರಿಗಳ ಹಿಂದೆ ಎಲ್ಲ ನಿಮ್ಗೆ ಗೊತ್ತಿಲ್ಲ, ನಾವೆಲ್ಲ ಶಾಸಕರಿದ್ದಾಗ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಬೆಂಗಳೂರಿಂದ ಒಂದು ಟೀಮ್ ತರಿಸಿದ್ವಿ, ನಿಮ್ಗೆಲ್ಲ ಗೊತ್ತಿದೆ, ನೆನಪಿರ್ಬೇಕು. ಅಲ್ಲಿಂದ ಬಂದು ರಿಕವರಿ ಯಾಕೆ ಕಡಿಮೆ ಬರ್ತಾ ಇದೆ ಬೀದರ್ದಲ್ಲಿ ಅಂತ ಚೆಕ್ ಮಾಡಕ್ ಹಚ್ಚಿದ್ವಿ ನಾವು ಎಲ್ಲ ಕಾರ್ಖಾನೆಗಳಿಗೆ.
ಇವಾಗೇನು ಅಧಿಕಾರಿಗಳನ್ನು ನೇಮಕ ಸರ್ಕಾರದಿಂದ ಸರ್, ಸರ್ಕಾರದಿಂದ ಅಧಿಕಾರಿಯನ್ನು ನೇಮಕ ಮಾಡ್ಬೇಕು
ಈಗ ನಾಳೆ ಕೇಳಿ ನಾಳೆ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ, ಅವರು ಕೂಡ ಪ್ರೆಸ್ ಮೀಟ್ ಮಾಡ್ಬೋದು ಅಂತ ನಾನು ಭಾವಿಸ್ತೀನಿ. ಮತ್ತು ರೈತರಿಗೆ ಕೂಡ ನಾನು ಭೇಟಿ ಆಗ್ತೀನಿ, ಅವರು ಕೂಡ ಭೇಟಿ ಆಗ್ತಾರೆ. ಮತ್ತು ಮುಂದಿನ ಏನಂದ್ರೆ ನಾವು ಅಲ್ಲಿ ಬೆಂಗಳೂರಲ್ಲಿ ಸಕ್ಕರೆ ಸಚಿವರಿಗೆ ಕೂಡ ನಾನು ಮಾತಾಡ್ತೀನಿ, ಮುಖ್ಯಮಂತ್ರಿಗಳು ಕೂಡ ನಾವು ಗಮನ ಸೆಳಿತೀವಿ. ಸರ್ ಹಿಂಗಿದೆ,
ಕಾರ್ಖಾನೆಯವ್ರ ಮೇಲೆ ವಿಶ್ವಾಸ ಇಲ್ಲ ಅಂತಾರೆ ರೈತರು. ಕಾರ್ಖಾನೆಯವ್ರ ಮೇಲೆ ವಿಶ್ವಾಸ ಇಲ್ಲ, ನಮ್ಗೆ ರಿಕವರಿ ಜಾಸ್ತಿ ಇದೆ, ಅದ್ರ ಮೋಸ ಮಾಡತ್ತಾರ ಅಂತ ಹೇಳ್ತಾರೆ.
ನಾನು ಅದೇ ಹೇಳಿದ್ರೆ ಸರ್ ನಿಮ್ಗೆ ಹಿಂದಿನ ಹಿಡ್ಕೊಂಡು ಕತೆ ಹಂಗೆ ಆಗಿದೆ ಅಂತ. ನಾವು ಇದ್ದಾಗಲೂ ಕೂಡ ಅದ್ರ ಬಗ್ಗೆ ಸುದೀರ್ಘವಾಗಿ ತೆಗ್ಸಿದಾರೆ.
ಇದು ಅದಕ್ಕೆ ಈಗೇನು ಅಧಿಕಾರಿಗಳು ನೇಮಕ ಮಾಡ್ತಾರೆ ಸರ್ಕಾರದಿಂದ.
ನಾವೆಲ್ಲ ಎಲ್ಲ ಕರೆಸಿ ಎಲ್ಲ ತೋಷಣೆ ಕೂಡ ಹಚ್ಚಿದ್ವಿ ನಾವು.
ಸರ್, ಈಗ ತಾವು ಎಷ್ಟು ಕೊಡ್ಬೇಕಂತೀರಿ ಸರ್ ಪ್ರತಿ ಟನ್ ಕಬ್ಬಿಗೆ ತಮ್ಮ ಕಡೆಯಿಂದ ತಾವು?
ನೋಡಿ, ನಾನು ಎಷ್ಟು ಕೊಡಬೇಕು ಅಂಬೋದಕ್ಕಿಂತ ಮುಖ್ಯ ಇವತ್ತ ರೈತರು.
ಅಲ್ಲಲ್ಲ, ಈಗ ಸಾಮಾನ್ಯವಾಗಿ ನಿನ್ನೆ ಹೋರಾಟದಲ್ಲಿ ತಾವೇ ಮುಂಚೂಣಿಯಲ್ಲಿದ್ರಿ.
ಇವತ್ತು ನೋಡಿ, ಇವತ್ತು ಅತಿವೃಷ್ಟಿಯಾಗಿ ಪರಿಸ್ಥಿತಿ ಏನಾಗಿದೆ ಬೀದರ್ ಜಿಲ್ಲೆಯಲ್ಲಿ ನಿಮಗೆಲ್ಲ ಗೊತ್ತಿದೆ. ಯಾರು ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಈ ಕಬ್ಬು ಕೂಡ ಏನು ಬೆಳಿಬೇಕು ಅಷ್ಟೊಂದು ಇದರಲ್ಲಿ ಬೆಳೆದಿಲ್ಲ. ಯಾಕಂತ ಕೇಳಿ ನೀರು ಜಾಸ್ತಿ ಆಗಿ ಕೂಡ ಈ ಕಬ್ಬು ಬಹಳ ಇದಾಗಿದೆ. ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ರೈತರು ನಮ್ಮಲ್ಲಿ ಏನು ಬೇಡಿಕೆ ಇಟ್ಟಿದ್ದಾರೆ, ಏನು 3160 50 ರೂಪಾಯಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸರ್ಕಾರವೂ ಕೂಡ ನಾವು ಮನವಿ ಮಾಡ್ತೀವಿ, ಅಷ್ಟು ರೇಟ್ ಕೊಟ್ರೆ ನಮ್ಮ ರೈತರು ಸಂತೋಷ ಪಡ್ತಾ ಇದಾರೆ. ಮತ್ತು ನಾವು ಕೂಡ ಸರ್ಕಾರದ ಒತ್ತಡ ಹಾಕ್ತಕ್ಕಂಥ ಕೆಲಸ ಪ್ರಾಮಾಣಿಕತೆ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಈಗ ರೈತರು ಅಹೋರಾತ್ರಿ ಧರಣಿ ಕೂತಾರ, ಅಲ್ಲಿ ಏನಾರ ಹೋಗಿ ತಾವು ಬೆಂಬಲ.
ಅಲ್ಲಿರ್ತಕ್ಕಂಥವ್ರು ನಮ್ಮ ಮನೆ ಎದುರುಗಡೆ ಒಂದ್ ಮಿನಿಟ್, ಮನೆ ಎದುರುಗಡೆ ಹೋಗ್ತಕ್ಕಂಥ ಸಮಯದಲ್ಲಿ ಅದರಲ್ಲಿ ಯಾರು ಕೂಡ ವ್ಯಾನ್ದಲ್ಲಿ ಇರ್ತಕ್ಕಂಥ ರೈತರು ಮುಖಂಡರು ಯಾರೂ ಇರಲಿಲ್ಲ. ಅಲ್ಲಿರ್ತಕ್ಕಂಥ BJPದವರು ಅದರಲ್ಲಿ ಫುಲ್ ಕುಡಿದು ಅಲ್ಲಿ ಗಲಾಟೆ ಮಾಡ್ತಕ್ಕಂಥ ಇದರಲ್ಲಿ ಕಿಡಿಗೇಡಿಗಳು ಹೋಗ್ತಾ ಇದ್ರು. ನಮ್ಮ ಮನೆ ಹತ್ರ ಬಂದು ಕೂಗಾಡಿ ನಮ್ಮ ಮನೆ ಹತ್ರ ಬಹಳ ಇದು ಮಾಡ್ತಾ ಇದ್ರು. ಆ ಸಮಯದಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಇದ್ರು, ಯಾಕಪ್ಪ ಯಾಕೆ ಕೂಗಾಡ್ತಾ ಇದ್ರಿ, ಯಾಕೆ ಇದು ಮಾಡ್ತಾ ಇದ್ರಿ ಅಂತ ಕೇಳಿದ್ರಷ್ಟೇ, ವಿನ ಬೇರೆ ಏನು ಕೂಡ ಆಗಿಲ್ಲ.
ಮೇರಾ ಯುವ ಭಾರತ್ ಹಾಗೂ ಜಿಲ್ಲಾಡಳಿತ ವತಿಯಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ 150ನೇ ಜನ್ಮ ದಿನಾಚರಣೆ ನಿಮಿತ್ತ ಶನಿವಾರ ಇಲ್ಲಿಯ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಏಕತಾ ಸಮಾವೇಶ ನಡೆಯಿತು. ಈ ಸಮಾವೇಶದಲ್ಲಿ ಪಾಲ್ಗೊಂಡು ಬೇಮಳಖೇಡ ಹಿರೇಮಠ ಸಂಸ್ಥಾನದ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಮಾತನಾಡಿ, ದೇಶಕ್ಕೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕೊಡುಗೆ ಅಪಾರವಾಗಿದೆ ಎಂದು ತಿಳಿಸಿದರು. ವಲ್ಲಭಾಯಿ ಪಟೇಲ್ ಅವರ ಕಾರ್ಯಗಳ ಕುರಿತು ಇನ್ನೂ ಹೆಚ್ಚಿನ ಪ್ರಚಾರ ಆಗುವ ದಿಸೆಯಲ್ಲಿ ಅವರ ವಸ್ತು ಸಂಗ್ರಹಾಲಯ ಸ್ಥಾಪಿಸಬೇಕು. ಅವರ ಹೆಸರಿನಲ್ಲಿ ಕಲಬುರಗಿ ಕೇಂದ್ರ ವಿಶ್ವವಿದ್ಯಾಲಯ ನಾಮಕರಣ ಮಾಡಲು ಸರ್ಕಾರಕ್ಕೆ ಮನವಿ ಮಾಡಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಸ್ವಾಮಿ ರಮಾನಂದರ ಇತಿಹಾಸವನ್ನು ಪಠ್ಯಪುಸ್ತಕದಲ್ಲಿ ಸೇರಿಸಿ ಯುವಕರಿಗೆ ಅವರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ, ದೇಶ ಸ್ವಾತಂತ್ರ್ಯ ಪಡೆದ ನಂತರ ಇಂದಿನ ಕಲ್ಯಾಣ ಕರ್ನಾಟಕ ಭಾಗವನ್ನು ದೇಶದ ಒಕ್ಕೂಟದಲ್ಲಿ ಸೇರಿಸಲು ಮಾಡಿರುವ ಕಾರ್ಯ ಅವಿಸ್ಮರಣೀಯವಾಗಿದೆ ಎಂದರು.
ಇಂದು ಬೀದರ್ ಮಹಾನಗರದಲ್ಲಿ ರಂಗಮಂದಿರದಲ್ಲಿ ನಡೆದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ 150ನೇ ಜನ್ಮ ದಿನದ ಅಂಗವಾಗಿ ಯುವ ಜಾಗೃತ ಸಮಾರಂಭ ಅತ್ಯಂತ ಯಶಸ್ವಿಯಾಯಿತು. ಇವತ್ತು ನಮ್ಮ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗ ಭಾರತ ದೇಶದಲ್ಲಿ ಬರಬೇಕು ಅಂತ ಹೇಳಿದರೆ ಅದಕ್ಕೆ ಮೂಲ ಕಾರಣರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ನೆನಪಿನಲ್ಲಿಡಬೇಕಾಗಿದೆ. ಆ ಪುಣ್ಯಪುರುಷ, ಲೋಹ ಪುರುಷ ಒಂದು ವೇಳೆ ಕಲ್ಯಾಣ ಕರ್ನಾಟಕ ಭಾಗದ ಸ್ವಾತಂತ್ರ್ಯಕ್ಕಾಗಿ ದೊಡ್ಡ ಹೆಜ್ಜೆಯನ್ನು ಇಡದೇ ಇದ್ದರೆ ನಾವೆಲ್ಲ ಇವತ್ತೆಲ್ಲೆಲ್ಲೋ ಹೋಗ್ತಿದ್ದೀವಿ. ಅವರ ಒಂದು ದಿಟ್ಟ ನಿಲುವಿನಿಂದಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಭಾಗ ಇವತ್ತು ನಮ್ಮ ದೇಶದಲ್ಲಿ ಸೇರಿದೆ ಅಂತಂತ ಹೇಳಿದರೆ ಅದಕ್ಕೆ ಕಾರಣೀಭೂತರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅನ್ನುವಂಥ ಮಾತನ್ನು ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ನೆನಪು ಚಿರಸ್ಥಾಯಿಯಾಗಿ ಇಡುವಂಥ ಕೆಲವು ಕಾರ್ಯಗಳನ್ನು ಹಮ್ಮಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಮಗನಿಸ್ತಾ ಇದೆ. ಅದರಲ್ಲಿ ಅವರ ಹೆಸರು ಶಾಶ್ವತವಾಗಿ ಇರುವಂಥ ನಿಟ್ಟಿನಲ್ಲಿ ನಮ್ಮ ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಹೆಸರನ್ನು ನಾಮಕರಣವನ್ನು ಮಾಡಬೇಕನ್ನುವಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಜೊತೆ ಜೊತೆಗೆ ನಮ್ಮ ಸ್ವಾಮಿ ರಮಾನಂದ ತೀರ್ಥವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರು, ಈ ಭಾಗದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿದವರು ಮೂಲ ಪುರುಷರು ನಮ್ಮ ಸ್ವಾಮಿ ರಮಾನಂದ ತೀರ್ಥರವರು. ಅದಕ್ಕಾಗಿ ಅವರ ಹೆಸರನ್ನೇ ಚಿರಸ್ಥಾಯಿಗಿಡುವಂಥ ಒಂದು ಕಾರ್ಯವನ್ನು ರಾಜ್ಯ ಸರ್ಕಾರ ಮಾಡಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ನಮ್ಮ ಕೇಂದ್ರೀಯ ಯೂನಿವರ್ಸಿಟಿಯಲ್ಲಿ ಮತ್ತು ನಮ್ಮ ಬೀದರ್ ವಿಶ್ವವಿದ್ಯಾಲಯದಲ್ಲಿ ಈ ಭಾಗದ ರಜಾಕಾರ್ ಮೂಮೆಂಟು, ಈ ಭಾಗದ ಸ್ವಾತಂತ್ರ್ಯ ಚಳವಳಿಗೋಸ್ಕರವಾಗಿ ನಡೆದಿರುವಂಥ ಚಳವಳಿಯ ಇತಿಹಾಸವನ್ನು ಓದಲಿಕ್ಕೆ ಅಲ್ಲಿರುವಂಥ ಇತಿಹಾಸ ವಿಭಾಗದಲ್ಲಿ ಅಧ್ಯಯನ ಮಾಡಲಿಕ್ಕೆ ಆ ಪಠ್ಯದಲ್ಲಿ ಈ ಚರಿತ್ರೆಯನ್ನು ಸೇರಿಸಬೇಕನ್ನುವಂಥ ಒಂದು ಬೇಡಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಹೇಳಿ.
ಹಿಡಿಲ್ಲ. ಈ ದೇಶದ ವಿವಿಧ ಭಾಗಗಳನ್ನು, ಪ್ರಾಂತಗಳನ್ನು ಭಾರತದಲ್ಲಿ ಸೇರಿಸಲಿಕ್ಕೆ ತಮ್ಮ ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥ ಈ ದೇಶದ ಲೋಹಪುರುಷ, ಏಕತಾ ಮನುಷ್ಯ ಅವರ 150ನೇ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಈ ವರ್ಷ ಭಾರತದ ಬಹಳಷ್ಟು ಶ್ರೇಷ್ಠ ವ್ಯಕ್ತಿಗಳ ಜನ್ಮದಿನಗಳನ್ನು ಆಚರಿಸ್ತಾ ಇದೆ. ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತಿ, ಇವತ್ತು ನಮ್ಮ ಬಿರ್ಸಾ ಮುಂಡಾ ಅವರ ಜಯಂತಿ, ಸರ್ದಾರ್ ಪಟೇಲ್ಜಿಯವರ 150ನೇ ಜಯಂತಿ, ನಮ್ಮ ವಂದೇ ಮಾತರಂ ಗೀತೆಯ 150ನೇ ಜಯಂತ್ಯೋತ್ಸವ, ಈ ರೀತಿ ಅನೇಕ ಜಯಂತಿಗಳು ಆಚರಿಸ್ತಾ ಇದ್ದೀವಿ. ಬಟ್ ನಮ್ಮ ದುರ್ದೈವ ಏನಂದರೆ 150ನೇ ಜಯಂತಿ ಬಂದಾಗ ನಮಗೆಲ್ಲ ಗೊತ್ತಾಗ್ತಾ ಇದೆ, ಇವಾಗ ನಮ್ಮ ಇವೆಲ್ಲ ಜಯಂತಿಗಳಿವೆ. ಇಷ್ಟೊಂದು ದೊಡ್ಡ ಪುರುಷರ ಇತಿಹಾಸ ನಾವು ಯಾರ್ಯಾರ್ದೋ ಇತಿಹಾಸ ತಿಳ್ಕೊಂಡಿದ್ದೀವಿ. ಹಿಂದೆ ಈ ದೇಶವನ್ನು ಆಳಿದವರು ಈ ದೇಶದ ಇತಿಹಾಸವನ್ನು ತಿರುಚಿದ್ದಾರೆ. ಇವತ್ತು ನರೇಂದ್ರ ಮೋದಿಯವರು ಬಂದ ನಂತರ ನಮ್ಮೆಲ್ಲ ಮಹಾಪುರುಷರ ಇತಿಹಾಸ ನಮಗೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತು ಸರ್ಕಾರದಿಂದಲೇ ಇದು ಏಕತಾ ನಡಿಗೆ ಕಾರ್ಯಕ್ರಮ ಬಹಳಷ್ಟು ಅದ್ಧೂರಿಯಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಿನ್ನೆ ಮತ್ತು ಇವತ್ತು ಏಕತಾ ನಡಿಗೆ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ನಮ್ಮ ಭಾಗವನ್ನು ಸೇರಿದಂತೆ ನಮ್ಮ ಭಾಗ ಕೂಡ ನಾವು ಇವತ್ತು ಈ ಭಾರತದಲ್ಲಿ ವಿಲೀನ ಆಗಬೇಕಾದ್ರೆ ಸರ್ದಾರ್ ಪಟೇಲ್ರಿರೋದ್ರಿಂದಲೇ ನಾವು ವಿಲೀನ ಆಗಿದ್ದೀವಿ. ಈ ಇತಿಹಾಸವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ಹಾಗೂ ಇಲ್ಲಿನ ಜಿಲ್ಲಾಡಳಿತ ಮತ್ತು ಇದರಲ್ಲಿ ಶ್ರಮಿಸಿದಂಥ ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡಲು ಒತ್ತಾಯಿಸಿ ರೈತರ ಸಂಘ ಉಪಾಧ್ಯಕ್ಷರಿಂದ ಉರುಳು ಸೇವೆ. ನಮ್ಮ ಕಾರ್ಯಕರ್ತರಿಂದ ಗುಂಡಾಗರ್ದಿ ನಡೆದಿಲ್ಲ, ಸ್ಪಷ್ಟನೆ ನೀಡಿದ ರಾಜಶೇಖರ್ ಪಾಟೀಲ್. ಕಲಬುರಗಿ ಕೇಂದ್ರ ವಿಶ್ವವಿದ್ಯಾಲಯಕ್ಕೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಹೆಸರಿಡಲು ಮನವಿ, ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ. ಇದೀಗ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.